ಸೊ ವ್ಯಾಲೆಂಟೈನ್ಸ್ ಡೇ ಅಂತ ಅಂದ ತಕ್ಷಣ ನನಗೆ ಜಾಸ್ತಿ ಇವತ್ತು ಪ್ರೀತಿಯ ಪ್ರೇಮಿಗಳಿಗೆ ಪ್ರೇಮಿಗಳ ಅಂತ ಅವರ ಒಂದು ಆ, ಸ- ಆ, ಏನದು ಪ್ರೇಮಿ ಅಥವಾ ಪ್ರೀತಿ ನೆನಪಾಗ್ಬೋದು. ಬಟ್ ನಾನಿವತ್ತು ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತು ನಮ್ಮ ಆ, ಪುಲ್ವಾಮಾ ಅಟ್ಯಾಕ್ ಆಗಿರ್ತಕ್ಕಂಥ ಒಂದು ದಿನ ಅನ್ನೋದನ್ನು ದೇಶದ ಜನತೆ ಮರಿಬಾರ್ದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ಆ ಯೋಧರಿರೋದ್ರಿಂದ ಇವತ್ತು ದೇಶ ಸುಭದ್ರವಾಗಿ ನಡೀತಿದೆ. ಹೇಗೆ ಆ, ರಕ್ಷೆ ಏನದು ರಾಷ್ಟ್ರದಲ್ಲಿ ಅಥವಾ ಗಡಿಯಲ್ಲಿ ಸೈನಿಕ ಹೇಗಿದ್ದಾನೋ, ನಾಡಿನಲ್ಲಿ ಆ, ನಮ್ಮ ಆ, ಇನ್ನೂ ಆ, ಬೇರೆ ಬೇರೆ ರೀತಿಯ ಸೈನಿಕರ ಆರಕ್ಷಕ ದಳ ದಂಗಿದೆ. ಹಾಗೆ ನಾವು ಬೇರೆ ಕೇವಲ ಪ್ರೀತಿಯ ಹುಡುಗಿಯ ಪ್ರೀತಿಯ ಒಂದೇ ಒಂದು ವಾಕ್ಯ ಇದೆ, ಏನಂದರೆ ದೇಹ ದೇಹ ಪ್ರೇಮಕ್ಕಲ್ಲ, ಅಥವಾ ಈ ದೇಹ ಇರೋದು ದೇಹ ಪ್ರೇಮಕ್ಕಲ್ಲ, ದೇಶ ಪ್ರೇಮಕ್ಕೆ ಅನ್ನೋದನ್ನು ಯಾವತ್ತೂ ಮರಿಬಾರ್ದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ನೀವು ತಗೊಳ್ಳೋದಾದರೆ ಇವತ್ತಿಗೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಸರ್ ಇರ್ಬೋದು, ಆ, ರಾಧಿಕಾ ಪಂಡಿತ್ ಮೇಡಮ್ ಇರ್ಬೋದು, ಆ, ಭಾಳ ಅದ್ಭುತ. ಇವತ್ತು ಈ ಜೋಡಿ ಇಡೀ ಕರ್ನಾಟಕಕ್ಕೆ ಮಾದರಿ ಅಂತ ಹೇಳ್ತೀವಿ. ಇನ್ನೂ ಸಾಕಷ್ಟು ಜೋಡಿಗಳಿದ್ದಾವೆ. ಬಟ್ ನಾನೆಲ್ಲೋ ನೋಡಿದೆ, ಆ ಜೋಡಿಗಳ ಎಷ್ಟೋ ವರ್ಷಗಳಿಂದ ಲವ್ ಆ ಜೋಡಿಯಲ್ಲಿತ್ತು. ಬಟ್ ಅವರ ಸಾಧನೆಗಳಿಗೆ ಅದು ಅಡಕ ಆಗಲಿಲ್ಲ, ಏನೋ ತೊಂದರೆ ಆಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ನಮ್ಮ ಯಶ್ ಬಾಸ್ ನಿಂತಿದ್ದಾರೆ ಅಂದರೆ ಅದಕ್ಕೆ ಪ್ರೀತಿಯ ಸಪೋರ್ಟ್ ಕೂಡ ಬೇಕಾಗ್ತದೆ. ನಾವು ಕೇವಲ ಪ್ರೀತಿ ಮಾಡ್ತಿದ್ದೀವಿ ಅಂದಾಗ ಎಲ್ಲವೂ ಸಮಯವನ್ನು ಪ್ರೀತಿಗೆ ನನಗಾಗೆ ಕೊಡು ಅನ್ನೋದು ಅದು ಸ್ವಾರ್ಥ ಆಗ್ಬಿಡ್ತದೆ ಸರ್. ಆ ಪ್ರೀತಿ ಪರಸ್ಪರವಾಗಿ ಅವರಿಗೆ ಸಪೋರ್ಟ್ ಮಾಡೋದು ಕೂಡ ಆಗಿರುತ್ತದೆ. ನಿಮ್ಮ ಪ್ರೀತಿಯನ್ನು ಅಥವಾ ನಿಮ್ಮ ಪ್ರೀತಿ ಮಾಡೋರನ್ನು ಗೆಲ್ಲಿಸುವಂಥ ಜವಾಬ್ದಾರಿ ಕೂಡ ನಿಮ್ಮಲ್ಲಿರ್ತದೆ. ಅದಕ್ಕೋಸ್ಕರ ಕರ್ನಾಟಕಕ್ಕೊಂದು ದೊಡ್ಡ ಇನ್ಸ್ಪಿರೇಷನ್ನು, ಇಡೀ ಏ, ಜಗತ್ತೇ ಒಳ್ಳೆ ನಮ್ಮ ಕನ್ನಡ ಇಂಡಸ್ಟ್ರಿ ಕಡೆಗೆ ತಿರುಗಿ ನೋಡಬಲ್ಲಂಥ ಒಬ್ಬ ನಟರು ಅಂದರೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಬಾಸ್ ಅಂತ ನಾನು ಹೇಳ್ತೀನಿ. ಎಸ್, ಈ ಹಿಂದೆ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಪ್ರೀತಿಗೆ ಸಂಬಂಧಪಟ್ಟಂತೆ ಆ, ಸಿನಿಮಾಗಳು ಬಂದಿದ್ದಾವೆ ಸರ್. ಆದರೆ ಆ ಎಲ್ಲ ಸಿನಿಮಾಗಳು ಕೂಡ ಶ್ರೇಷ್ಠವಾಗಿ ಹಿಟ್ ಆದವು, ಫ್ಲಾಪ್ ಆದವು ಗೊತ್ತಿಲ್ಲ, ಒಂದು ಸ ಒಳ್ಳೆಯ ಸಂದೇಶವನ್ನು ಸಾರಿ ಹೋಗಿದ್ವು. ಬಟ್ ಆದರೆ ಇವಾಗ ತಾನೇ ಒಂದು ಸಿನಿಮಾ ನೋಡ್ಕೊಂಡು ಬಂದ್ವಿ, ಆ, ಭುವನಂ ಗಗನಂ ಅಂತ. ಭಾಳ ಅದ್ಭುತ ಸಿನಿಮಾ. ಭೂಮಿಯಿಂದ ಗಗನದವರೆಗೆ ಯಾವ ಥರದ ಫೀಲಿಂಗ್ಸ್ಗಳನ್ನು ಆ ಸಿನಿಮಾದಲ್ಲಿ ಹಾಕಿದ್ದಾರೆ ಅಂದರೆ, ಕಳೆದೋಗ್ಬಿಟ್ಟು ಕೆಲವು ಸಾರಿ ನಾವು ಅಲ್ಲಿಗೆ ಯಾರಿಗೂ ಗೊತ್ತಿಲ್ದಂಗೆ ಒಂದು ಒಂದೆರಡು ಹನಿ ಹೊರಿಸ್ಕೊಂಡ್ಬಿಟ್ಟೆ ನಾನು. ಗೊತ್ತಿರಲಿಲ್ಲ ನನಗೆ, ಯಾ ಇದಾಗಲಿಲ್ಲ, ಅಷ್ಟು ಅಷ್ಟು ಫೀಲ್ ಮಾಡ್ತೀವಿ ಸಿನಿಮಾ. ಪ್ರೀತಿ ಅಂದರೆ ಸಾಕಷ್ಟು ಸಿನಿಮಾಗಳು ಸರ್. ಈ ಹಿಂದೆ ರಾಮಾಚಾರಿ ಅನ್ನೋ ಸಿನಿಮಾ ಬಂದಿತ್ತು, ಆ ಸಿನಿಮಾ ಇರ್ಬೋದು. ಸಾಕಷ್ಟು ಕನ್ನಡ ಚಿತ್ರರಂಗಕ್ಕೆ ಆ, ಒಳ್ಳೆಯ ಒಂದು ಆ, ಕತೆ ಕೊಡುವಂಥ ನಿರ್ದೇಶಕರಿದ್ದಾರೆ, ನಿರ್ಮಾಪಕರಿದ್ದಾರೆ. ನಮ್ಮ ಕನ್ನಡ ಇಂಡಸ್ಟ್ರಿ ದೊಡ್ಡ ಮಟ್ಟದಲ್ಲಿದೆ ಸರ್. ಅದ್ರ ಬಗ್ಗೆ ಮಾತನಾಡೋಷ್ಟು ನಾವು ದೊಡ್ಡವರಲ್ಲ ಅನ್ಕೋತೀನಿ. Thank you.